ಕಲಿಕಾ ಫಲ ಮೂರು. ಹೊಸ ಪದಗಳ ಪ್ರಯೋಗಗಳ ಬಗೆಗೆ ಜಿಜ್ಞಾಸೆ ಮಾಡುತ್ತಾರೆ ಮತ್ತು ಅವುಗಳ ಅರ್ಥ ಹುಡುಕುವುದಕ್ಕೆ ಶಬ್ದಕೋಶ, ವಾಚನಾಲಯ, ಅಂತರ್ಜಾಲ ಸಹಾಯದಿಂದ ಅರ್ಥ ಮಾಡಿಕೊಂಡು ಭಾಷೆಯ ಸೂಕ್ಷ್ಮತೆ, ಪದಪುಂಜ, ಪ್ರಾಸಪದಗಳನ್ನು ಪ್ರಶಂಸಿಸಿ ಬಳಕೆ ಮಾಡುತ್ತಾರೆ. ಚಟುವಟಿಕೆ ಒಂದು, ನಿಘಂಟು ನೋಡಿ ಅರ್ಥ ನೀಡಿ. ಕೆಳಗೆ ನೀಡಿರುವ ಪದಗಳ ಅರ್ಥವನ್ನು ನಿಘಂಟಿನ ಸಹಾಯದಿಂದ ಬರೆಯಿರಿ. ಅಂಕ ಒಂದು, ವಸ್ತುವನ್ನು ಸೂಚಿಸಲು ಬಳಸಲಾಗುವ. ಅನುಜ, ಒಡಹುಟ್ಟಿದ ತಮ್ಮ, ಸಹೋದರ. ಕಂಪನ, ನಡುಗುವುದು. ಇಳೆ, ಭೂಮಿ, ಧರೆ. ಮಿನುಗು, ಹೊಳೆಯುವುದು, ಮಿಂಚುವುದು. ನೇಸರ, ಸೂರ್ಯ, ರವಿ. ಮಿಗ, ಮೃಗ. ಸಂಕೋಲೆ, ಬಂಧನ, ಹಿಡಿತ. ಚಟುವಟಿಕೆ ಎರಡು, ಅರ್ಥ ತಿಳಿದು ವಾಕ್ಯ ಮಾಡೋಣ. ಈ ಕೆಳಗಿನ ಪದಗಳ ಅರ್ಥ ಬರೆದು ವಾಕ್ಯ ರಚನೆ ಮಾಡಿ. ಮಾದರಿ, ಪ್ರಕೃತಿ, ನಿಸರ್ಗ. ನನಗೆ ಹಸಿರಾದ ಪ್ರಕೃತಿಯ ನಡುವೆ ಇರಲು ತುಂಬಾ ಇಷ್ಟ. ಉಜ್ವಲ, ಪ್ರಕಾಶ. ಸೂರ್ಯನ ಬೆಳಕು ನಮ್ಮ ಮನೆಯ ಮೇಲೆ ಉಜ್ವಲವಾಗಿ ಬೀಳುತ್ತದೆ. ಪಾತರಗಿತ್ತಿ, ಚಿಟ್ಟೆ. ನಮ್ಮ ತೋಟದಲ್ಲಿ ಮುಸ್ಸಂಜೆಯ ಸಮಯದಲ್ಲಿ ಪಾತರಗಿತ್ತಿ ಓಡಾಡುತ್ತವೆ. ಕುತೂಹಲ, ಕಾತುರ. ನಮ್ಮ ತೋಟದಲ್ಲಿ ನಾನು ಬಿತ್ತಿರುವ ತೊಗರಿಯ ಬೀಜಗಳು ಯಾವಾಗ ಮೊಳಕೆಗೆ ಬರುತ್ತದೆ ಎಂದು ಕುತೂಹಲದಿಂದ ಕಾಯುತ್ತೇನೆ. ಲತೆ, ಬಳ್ಳಿ. ಲತೆಯು ನಮ್ಮ ಮನೆಯ ಮುಂದಿನ ಮರದ ಮೇಲೆ ಹರಡಿಕೊಂಡಿದೆ. ಚಿತ್ತಾರ, ಬಣ್ಣ ಬಣ್ಣದ. ಕಾಮನಬಿಲ್ಲು ಆಕಾಶದಲ್ಲಿ ಚಿತ್ತಾರವನ್ನು ಮೂಡಿಸುತ್ತದೆ. ಪ್ರಶಂಸೆ, ಹೊಗಳಿಕೆ. ನಾನು ಹಿಂದಿನ ವರ್ಷ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ಪಡೆದದ್ದಕ್ಕೆ ನಮ್ಮ ಶಾಲೆಯ ಉಪಾಧ್ಯಾಯರು ನನ್ನನ್ನು ಪ್ರಶಂಸಿಸಿದರು. ಚಟುವಟಿಕೆ ಮೂರು, ಪದ ಒಂದು ಅರ್ಥ ಹಲವು. ಮಾದರಿಯಂತೆ ನಾನಾರ್ಥ ಪದಗಳನ್ನು ಬರೆದು ಅರ್ಥಗರ್ಭಿತವಾದ ಸ್ವಂತ ವಾಕ್ಯವನ್ನು ರಚಿಸಿ. ಮಾದರಿ: ಕರ. ಅಂಚೆ ಕಚೇರಿಯವರು ನನಗೊಂದು ಕರಪತ್ರ ನೀಡಿದರು. ಕರ. ಪ್ರತಿ ವರ್ಷ ನಮ್ಮ ನಮ್ಮ ಆಸ್ತಿಗಳಿಗೆ ಸಂಬಂಧಿಸಿದ ಕರವನ್ನು ಸಂದಾಯ ಮಾಡಬೇಕು. ಸಾಕು. ನಮ್ಮ ಮನೆಯಲ್ಲಿ ಹಸುವನ್ನು ಸಾಕಿದ್ದೇವೆ. ಸಾಕು, ನನ್ನ ತಂಗಿಯ ಗಲಾಟೆ ನನಗೆ ಸಾಕಾಗಿ ಹೋಗಿದೆ. ಬೇಡ. ಬೇಡರು ಹೆಚ್ಚಾಗಿ ಮೊಲವನ್ನು ಬೇಟೆ ಆಡುತ್ತಾರೆ. ಬೇಡ, ನನಗೆ ಇಂದು ಊಟ ಬೇಡವಾಗಿದೆ. ಬಟ್ಟೆ. ಯುಗಾದಿ ಹಬ್ಬಕ್ಕೆ ನಮ್ಮ ಮನೆಯವರೆಲ್ಲರಿಗೂ ಹೊಸ ಬಟ್ಟೆಯನ್ನು ತರಲಾಗಿದೆ. ಬಟ್ಟೆ. ಲೋಹಿತಾಶ್ವನು ಹುಲ್ಲಿನ ಬಟ್ಟೆಯಲ್ಲಿ ನಡೆದು ಬಂದನು. ತಾಳಿ. ಮದುವೆ ಆಗಿರುವ ಹಿಂದೂ ಸ್ತ್ರೀಯರು ಕೊರಳಿಗೆ ತಾಳಿಯನ್ನು ಹಾಕಿಕೊಂಡಿರುತ್ತಾರೆ. ತಾಳಿ. ಕಷ್ಟ ಸುಖವನ್ನು ತಾಳಿಕೊಂಡು ಬದುಕಿದರೆ ಜೀವನ ಸಾರ್ಥಕವಾಗುತ್ತದೆ. ಗುಂಡಿ. ನಾನು ರಸ್ತೆಯಲ್ಲಿ ನಡೆಯುವಾಗ ಗುಂಡಿಯನ್ನು ನೋಡದೆ ಬಿದ್ದೆ. ಗುಂಡಿ. ನನ್ನ ಅಂಗಿಯ ಗುಂಡಿ ಕಿತ್ತು ಹೋಗಿದೆ.
ಚಟುವಟಿಕೆ ನಾಲ್ಕು, ಅದಲು ಬದಲು ಯಾರು ಮೊದಲು? ನೀಡಿರುವ ಪದಗಳನ್ನು ಅಕಾರಾದಿಯಾಗಿ ಚೌಕದಲ್ಲಿ ಬರೆಯಿರಿ. ಚೌಕದಲ್ಲಿ ಅಕಾರಾದಿಯಾಗಿ ಬರೆಯಲಾಗಿದೆ. ಅರಿವು, ಆನೆ, ಇಂದು, ಈಗಾಗಲೇ, ಉಗ್ಗಿಬಂಡಿ, ಊರುಕೇರಿ, ಊರುಗೋಲು, ಋಷಿ ಸದೃಶ, ಏರುಪೇರು, ಐದಳ, ಒಟ್ಟಾಗಿ, ಓಂಕಾರ, ಔದಾರ್ಯ, ಅಂತರಂಗ, ಕಗ್ಗತ್ತಲು. ಗಮನಿಸಿ, ತಲಕಾಡು, ದೇಶೀಯ, ಧಾರ್ಮಿಕ, ಪ್ರಕೃತಿ, ಪುಣ್ಯಪುರುಷ, ರಾಜಕೀಯ, ವಿದೇಶಿ, ಸಾಮಾಜಿಕ, ಶೈಕ್ಷಣಿಕ. ಚಟುವಟಿಕೆ ಐದು, ನಾನು ರಚಿಸುವೆ ಪದಕೋಶ. ಯಾವುದಾದರೂ ಒಂದು ಪಾಠ ಓದಿ ಆ ಪಾಠದಲ್ಲಿರುವ ನಲವತ್ತು ಪದಗಳನ್ನು ಬರೆದು ಅವುಗಳಿಗೆ ಅರ್ಥ ನೀಡಿ ಶಬ್ದಕೋಶದ ಮಾದರಿಯಲ್ಲಿ ಅಕಾರಾದಿಯಾಗಿ ಜೋಡಿಸಿ ನಿಮ್ಮದೇ ಆದ ಪದಕೋಶವನ್ನು ರಚಿಸಿ. ನನ್ನ ಪದಕೋಶ: ಅತಿಥಿ, ಅತಿಶಯ, ಅನಗ್ರ, ಉಜ್ವಲ, ಉದ್ರೇಕ, ಕಟ್ಟಡ, ಕಲೆ, ಕೆಚ್ಚೆದೆಯ, ಗಾಳಿ, ದೇವೇಂದ್ರನ ನೆನಪಿಗಾಗಿ, ಪಡುವಣ, ಪತಂಗ, ಪ್ರದೇಶ, ಪ್ರವಾಸಿಗರ, ಬಣ್ಣಿಸು, ಬಿಸಿಲಿನ, ಬೀಸುವ, ಮರೀಚಿಕೆ, ಮಸುಕು, ಮೃಗರಾಜ, ರಥ, ರಾತ್ರಿ, ರಾಯ, ರಾಷ್ಟ್ರದ, ವಿಸ್ತಾರ, ಶಿವನ, ಶ್ರೀಗಂಧ, ಶ್ರೇಷ್ಠ, ಸರಳ, ಸಂಪದ, ಸಂಪತ್ತು, ಸಂಬೋಧಿಸು, ಸಂಶೋಧನೆ, ಹಾವೇರಿ, ಹೊಯ್ಸಳ. ಚಟುವಟಿಕೆ ಆರು, ಪದ ಆಟ. ಸಮಾನಾರ್ಥಕ ಪದ ಬರೆಯಿರಿ. ವೃಷಭ ಎತ್ತು, ಧರಿತ್ರಿ ಭೂಮಿ. ದ್ವಿರುಕ್ತಿ ಪದ ಬರೆಯಿರಿ. ತುತ್ತುದಿ. ತತ್ಸಮ ತದ್ಭವ ಪದ ಬರೆಯಿರಿ. ಆಕಾಶ ಆಗಸ. ಪೂರ್ಣಗೊಳಿಸಿ. ಅಕ್ಕರೆ, ಅವಧಾನ, ಹರವದನ. ಜೋಡಿನುಡಿ ಬರೆಯಿರಿ. ನೆರೆ ಹೊರೆ. ಕ್ರಿಯಾಪದ ಬರೆಯಿರಿ. ತಿಂದನು. ಒಗಟು ಬರೆಯಿರಿ. ಕುತ್ತಿಗೆ ಇದೆ ಶಿರ ಇಲ್ಲ. ಬಿಂದಿಗೆ. ಗಾದೆ ಮಾತು ಬರೆಯಿರಿ. ದುಷ್ಟ ಕಂಡರೆ ದೂರವಿರು. ನುಡಿಗಟ್ಟು ಬರೆಯಿರಿ. ದಾರಿದೀಪ. ಅನುಕರಣವ್ಯಯ ಬರೆಯಿರಿ. ತಳತಳ. ಮಿತ್ರರ ಒಬ್ಬರ ವ್ಯಕ್ತಿತ್ವವನ್ನು ಮೆಚ್ಚಿ ಮಾತನಾಡಿ. ನಂಬಿಕಸ್ಥ. ಸರಿಪಡಿಸಿ ಬರೆಯಿರಿ. ಉದ್ಯಾನವನ. ನಾನಾರ್ಥ ಪದ ಬರೆಯಿರಿ. ಕಾಡು, ಅರಣ್ಯ, ಮುನಿ, ಋಷಿ. ಸಂಧಿ ಪದ ಜಾಲ ರಚಿಸಿ. ಪದದ ಸುತ್ತ ಕಂಡುಬರುವ ವಿವಿಧ ವಸ್ತುಗಳನ್ನು ಬರೆಯಿರಿ. ಕೋಳಿ, ಕುರಿ, ಧಾನ್ಯ, ಸೊಪ್ಪು, ತರಕಾರಿ ಇತ್ಯಾದಿ. ಕಂತೆ ಪದದ ಕೊನೆಯ ಅಕ್ಷರದಿಂದ ಪದ ರಚಿಸಿ. ತೆರಿಗೆ ಮ ಅಕ್ಷರದಿಂದ ಪದ ರಚಿಸಿ. ಮನೆ. ಗ್ರಾಂಥಿಕ ಪದ ಬರೆಯಿರಿ. ಮ್ಯಾಗ.
ಪ್ರಾಸಪದ ಬರೆಯಿರಿ. ಜನ ಮನ. ನಾಮಪದ ಬರೆಯಿರಿ. ವಿಠಲ. ಬರ ಪದದಿಂದ ಸ್ವಂತ ವಾಕ್ಯ ಬರೆಯಿರಿ. ಮಳೆ ಬಾರದೆ ಹೋದರೆ ಬರ ಉಂಟಾಗುತ್ತದೆ. ವಿರುದ್ಧಾರ್ಥಕ ಪದ ಬರೆಯಿರಿ. ಮೇಲೆ ಕೆಳಗೆ. ಚಟುವಟಿಕೆ ಏಳು, ಪದಪ್ರಾಸ. ನೀಡಿರುವ ಚುಟುಕನ್ನು ಓದಿ ಪ್ರಾಸಪದವನ್ನು ಪಟ್ಟಿ ಮಾಡಿ. ಪ್ರಾಸಪದಗಳು: ಹರಿ ಉರಿ, ತುರಿ ಮುರಿ. ಚಟುವಟಿಕೆ ಎಂಟು, ಕವನ ಕಟ್ಟೋಣ. ಇಲ್ಲಿರುವ ಚಿತ್ರ ನೋಡಿ ಪ್ರಾಸ ಮತ್ತು ವಿಶೇಷ ಪದಪುಂಜ ಬಳಸಿ ಪುಟ್ಟ ಕವನ ರಚಿಸಿ. ಚಿತ್ರ. ಕವನ. ಹೇ ಚಿಟ್ಟೆ, ನಿನಗ್ಯಾಕೆ ಬಣ್ಣ ಬಣ್ಣ ಬಟ್ಟೆ, ಗಿಡ ಮರವೆನ್ನದೆ ಎಲ್ಲ ಕಡೆ ನೀ ಹೆಜ್ಜೆ ಇಟ್ಟೆ, ನಿನ್ನ ಹಾರಾಟಕ್ಕೆ ನಾ ಮನಸೋತು ಬಿಟ್ಟೆ. ಚಟುವಟಿಕೆ ಒಂಬತ್ತು, ಮಾಹಿತಿ ಹುಡುಕೋಣ. ನಿಮ್ಮ ಜಿಲ್ಲೆಯ ಪ್ರವಾಸಿ ತಾಣವೊಂದರ ಮಾಹಿತಿಯನ್ನು ಅಂತರ್ಜಾಲದಲ್ಲಿ ಹುಡುಕಿ ಬರೆದು ತನ್ನಿ. ಪ್ರವಾಸಿ ತಾಣದ ಹೆಸರು ಮೈಸೂರು ಅರಮನೆ. ಜಿಲ್ಲೆ ಮೈಸೂರು. ವಿವರ: ಅಂಬಾವಿಲಾಸ್ ಅರಮನೆ ಮೈಸೂರು ನಗರದಲ್ಲಿರುವ ಅನೇಕ ಅರಮನೆಗಳಲ್ಲಿ ಮುಖ್ಯವಾದ ಅರಮನೆ. ಮೈಸೂರು ಅರಮನೆಗಳ ನಗರ ಎಂದು ಕರೆಯಲ್ಪಡುತ್ತದೆ. ಮೈಸೂರು ಅರಮನೆ ಎನ್ನುವಾಗ ಸಾಮಾನ್ಯವಾಗಿ ಮುಖ್ಯ ಅರಮನೆಯಾದ ಅಂಬಾವಿಲಾಸವನ್ನು ನಿರ್ದೇಶಿಸಿ ಹೇಳಲಾಗುತ್ತದೆ. ಇದು ಹಿಂದಿನ ಮೈಸೂರು ಸಂಸ್ಥಾನದ ಒಡೆಯರ್ ವಂಶದ ಅರಸರ ನಿವಾಸ ಹಾಗೂ ದರ್ಬಾರ್ ಶಾಲೆಯಾಗಿದ್ದಿತು. ಈ ಅರಮನೆಯ ನಿರ್ಮಾಣ ಪ್ರಾರಂಭಿಸಿದ್ದು ಹದಿನೆಂಟುನೂರ ತೊಂಬತ್ತೇಳರಲ್ಲಿ, ನಿರ್ಮಾಣ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಮುಗಿಯಿತು. ಮೈಸೂರು ಪ್ರವಾಸಿ ಆಕರ್ಷಣೆಗಳಲ್ಲಿ ಮುಖ್ಯವಾದ ಸ್ಥಳಗಳಲ್ಲಿ ಮೈಸೂರು ಅರಮನೆಯು ಒಂದು. ಅರಮನೆಯ ವಾಸ್ತುಕಲೆಯ ಶೈಲಿಯನ್ನು ಸಾಮಾನ್ಯವಾಗಿ ಇಂಡೋ ಸೆರಸೆನಿಕ್ ಶೈಲಿ ಎಂದು ವರ್ಣಿಸಲಾಗುತ್ತದೆ. ಮುಖ್ಯವಾಗಿ ಹಿಂದೂ, ಮುಸ್ಲಿಮ್ಸ್ ಮತ್ತು ಗೋಥಿಕ್ ಶೈಲಿಯ ವಾಸ್ತುಕಲೆಗಳನ್ನು ಅರಮನೆಯ ನಿರ್ಮಾಣದಲ್ಲಿ ಉಪಯೋಗಿಸಲಾಗಿದೆ. ಕಲ್ಲಿನಲ್ಲಿ ಕಟ್ಟಲಾಗಿರುವ ಅರಮನೆಯಲ್ಲಿ ಮೂರು ಮಹಡಿಗಳಿದ್ದು ಕೆಂಪು ಅಮೃತಶಿಲೆಯ ಗುಂಬಗಳು ಹಾಗೂ ಒಂದು ನೂರ ನಲವತ್ತೈದು ಅಡಿ ಎತ್ತರದ ಐದು ಮಹಡಿಗಳುಳ್ಳ ಗೋಪುರವನ್ನು ಅರಮನೆ ಹೊಂದಿದೆ. ಅರಮನೆಯ ಸುತ್ತಲೂ ದೊಡ್ಡ ಉದ್ಯಾನವನವಿದೆ. ಚಟುವಟಿಕೆ ಹತ್ತು, ಮುಖ್ಯಾಂಶ ಮಾಹಿತಿ. ವಾಚನಕ್ಕೆ ಭೇಟಿ ನೀಡಿ ಯಾವುದಾದರೊಂದು ದಿನಪತ್ರಿಕೆಯ ಮುಖ್ಯಾಂಶಗಳು ಮತ್ತು ನಿಯತಕಾಲಿಕೆಯ ಪರಿವಿಡಿಯನ್ನು ಬರೆದು ತಂದು ತರಗತಿಯಲ್ಲಿ ವಾಚನ ಮಾಡಿ. ದಿನಪತ್ರಿಕೆಯ ಮುಖ್ಯಾಂಶಗಳು: ಗುಡ್ಡ ಕುಸಿದು ರೈಲು ಸಂಚಾರ ಬಂದ್. ರಾಮೇಶ್ವರ ಕೆಫೆಯಲ್ಲಿ ಎನ್ಐಎ ಮಹಜರು. ಪ್ರಯಾಣಿಕರಿಗೆ ನೀಡಿದ ಊಟದಲ್ಲಿ ಫಂಗಸ್. ತೆಲಂಗಾಣದಲ್ಲಿ ಗೂಡ್ಸ್ ರೈಲು ದಗದಗ. ಅಂಡರ್ ವಾಟರ್ ಮೆಟ್ರೋ ಉದ್ಘಾಟನೆಗೆ ಸಜ್ಜು. ನಿಯತಕಾಲಿಕೆಯ ಮುಖ್ಯ ಶೀರ್ಷಿಕೆಗಳು: ಕರ್ಮವೀರ, ತರಂಗ, ಮಂಗಳ, ಕಸ್ತೂರಿ, ಸುಧಾ, ಚಂಪಕ. ನನ್ನ ಕಲಿಕೆ.